ಸರ್, ಈಗ ನಿನ್ನೆಯ ಸಿ ಟಿ ರವಿಯ ಒಂದು ಪ್ರಕರಣ ಸರ್ಕಾರಕ್ಕೆ ಮುಖಭಂಗ ಅಂತೇಳಿ ಬಿಜೆಪಿ ಹೇಳಿದೆ, ಅದಕ್ಕೆ
ನೋಡಿ, ಸಿ ಟಿ ರವಿಯವರ ಹೇಳಿಕೆ ಏನಿದೆ ಅದರ ಬಗ್ಗೆ ಇವತ್ತು ಬಿ ಜೆ ಪಿಯವರು ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು ದುರಾದೃಷ್ಟಕರ. ಮತ್ತು ಇವತ್ತು ವಿಡಿಯೋವನ್ನು ನಾವೆಲ್ಲ ನೋಡಿದ್ದೇವೆ. ನಮ್ಮ ಎಲ್ಲ ಸ್ಥಳೀಯ ನಮ್ಮ ಕಾಂಗ್ರೆಸ್ಸಿನ ಲೀಡರ್ಸ್ ಎಲ್ಲ ಅಲ್ಲೆಲ್ಲ ಇದ್ದರು. ಇದನ್ನು ಕಟ್ಟುಕತೆ ಏನಲ್ಲ, ಕಟ್ಟುಕತೆ ಮಾಡೋದಕ್ಕೆ ನಮಗೇನು ಅವಶ್ಯಕತೆ ಏನಿಲ್ಲ. ಅಲ್ಲಿ ನಮ್ಮ ಅನೇಕ ಸದಸ್ಯರುಗಳು ಅವರ ಮುಂದೆನೇ ನಡೆದಿರುವಂಥ ಘಟನೆ. ಆದ್ದರಿಂದ ಒಂದು ಮಹಿಳೆಯ ಬಗ್ಗೆ ಬಿ ಜೆ ಪಿಯ ಶಾಸಕ ಈ ಥರ ಮಾತನಾಡಿದಾಗ ಅದು ಹೇಗೆ ಅದನ್ನು ನಾವು ಸಹಿಸ್ಕೋಬೋದು ಹೇಳಿ? ಕಾನೂನು ಪ್ರಕಾರ ಕೂಡ ಅದು ಆ ಥರ ಹೇಳಿಕೆ ಕೊಡೋಂಗಿಲ್ಲ. ಕಾನೂನಿನ ಒಂದು ಕಾನೂನಿನ ಕ್ರಮಗಳಾಗಲೇಬೇಕು, ಆಗ್ತದೆ. ಪ್ರಿವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದ್ದಾರೆ. ಸಿ ಟಿ ರವಿ ಅವರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ. ಯಾಕೆಂದರೆ ನಮ್ಮವರೆಲ್ಲ ಅಲ್ಲಿ ವಿಟ್ನೆಸಸ್ ಇದ್ದರು ಜೊತೆಯಲ್ಲೇ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅಷ್ಟು ಕೆಟ್ಟ ಪದ, ಅದು ಕೆಟ್ಟ ಕೀಳ ಮಟ್ಟದ ಪದ.
ಹೇಳುವಂಥ ಪದ ಅಲ್ಲ ಅದು.
ಅದನ್ನು ಅದ್ರ ಬಗ್ಗೆ ವಿಷಾದ ಇಲ್ಲ, ಅದ್ರ ಬಗ್ಗೆ ಬಿ ಜೆ ಪಿಯವ್ರ ಖಂಡನೆ ಇಲ್ಲ. ಒಂದು ಮಹಿಳೆ ಬಗ್ಗೆ ಇವರು ಕೇವಲ ಮಾತುಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಳ್ಳುವಂಥವ್ರು, ಭಾರತ್ ಮಾತಾಕಿ ಜೈ ಅಂತ ಮಾತೆ ಅಂತ ಹೇಳ್ತಾರಲ್ಲ, ಮತ್ತು ಈ ಥರ ನೀವು ಮಾತೆ ಅವ್ರ ಬಗ್ಗೆ ಮಾತಾಡುವಂಥದ್ದು, ಅದರ ಬಗ್ಗೆ ಅವ್ರು ಮೊದಲೇ ಪ್ರತಿಕ್ರಿಯೆ ಕೊಡಲಿ. ಅವ್ರನ್ನ ಅರೆಸ್ಟ್ ಮಾಡಿರೋದು ಅದು ಕಾನೂನಿನ ಕ್ರಮ, ಬೇಲ್ ಸಿಕ್ಕಿದೆ, ಅದು ಕಾನೂನು, ಅದು ಬೇರೆ ವಿಚಾರ. ಅದನ್ನು ದೊಡ್ಡ ಡ್ರಾಮಾ ಮಾಡ್ತಾವ್ರು ಅವರು. ಸಿ ಟಿ ರವಿಯನ್ನು ನನ್ನ ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅವರು, ಸಿ ಟಿ ರವಿ ಅವರು ಯಾಕೆ ಕೊಲ್ಲಬೇಕು ಅವ್ರನ್ನ? ನಾವು ಏನಿದೆ ಅವ್ರನ್ನ ಕೊಲ್ಲೋದು, ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ? ಹಾಗೆ ಆ ಒಂದು ನೀಚ ಕೆಲಸ ಯಾರ್ದ ಮಾಡ್ತಾರ? ಸುಮ್ಮನೆ ಡ್ರಾಮಾ ಇವೆಲ್ಲ. ಜನರ ಮುಂದೆ ದಾರಿ ತಪ್ಪಿಸ್ಬೇಕು. ನಿಜವಾದ ಇಶ್ಯೂ ಏನು ಹೇಳಿ ಅದು ನೀವು ಅವ್ರಿಗೆ ಕೇಳಬೇಕು. ಬಿ ಜೆ ಪಿಯವ್ರಿಗೆ ನೀವು ಕೇಳಬೇಕು, ಸಂಘ ಪರಿವಾರ ನೀವು ಕೇಳಬೇಕು. ಯಾಕೆ ನೀವು ಸುಮ್ಮನೆ ಇದ್ದೀರಾ? ಒಂದು ಮಹಿಳೆ ಬಗ್ಗೆ ಈ ಥರ ಮಾತಾಡ್ಬಾರ್ದಾ? ನಿಮಗೇನು ಮಾತಾಡ್ತಕ್ಕಂಥ ಹಕ್ಕಿದೆಯಾ? ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ? ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ? ಅದನ್ನು ಕೇಳಿ ನೀವು ಮಾಧ್ಯಮದವ್ರು. ನಮಗೆ ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ, ಆ ಪ್ರಶ್ನೆ ಕೇಳಿ ನೀವು. ಹ್ಞೂ
ಸರ್, ಇದು ವಜಾ ಮಾಡ್ಬೇಕಂತೇಳಿ ಎಂದು ಕೆಲ ಒತ್ತಡ ಬರ್ತಾ ಇದೆ ಅದಕ್ಕೆ ಸಿ ಟಿ
ಸರ್ ಸರ್
ವಾ ನೋಡಿ, ಅದೇ ಹೇಳಿದ್ನಲ್ಲ, ಮೊದಲು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ.
ರವಿಯನ್ನು ನಿಮ್ಮ.
ಏನಾದರೂ ಕ್ರಮ ತಗೊಳ್ಳಿ, ಅದನ್ನು ಖಂಡಿಸ್ಲಿ, ಸಿ ಟಿ ರವಿ ಕ್ಷಮಾಪಣೆ ಕೇಳಲಿ. ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಲಿ ಅವರು. ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ.
ಸರ್ ಈಗ ದಕ್ಷಿಣ ಕನ್ನಡದಲ್ಲಿ ಈಗ ಬರ್ತಾ ಇರುವಂಥ ನಾನೂರು ಕೆ ವಿ ವಿದ್ಯುತ್ ಲೈನ್ ಬರ್ತಾ ಇದೆ ತಮ್ಮ
ಬಗ್ಗೆ ಕೊಟ್ಟಿದ್ದಾರೆ. ಇದು ಒಂದು ಮುಖ್ಯ ಯೋಜನೆ, ಇದನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅದ್ರ ಬಗ್ಗೆ ಖಂಡಿತ
ಅಂದ್ರೆ ಅದನ್ನ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಬೇಕು ಅಂತೇಳಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲವನ್ನ ಹೇಳಿದೆ.
ನೋಡೋಣ, ನಾನು ಚರ್ಚೆ ಮಾಡ್ತೀನಿ.
ಬಟ್ ಅದನ್ನ ಬಿಟ್ಟು
ಹಿಂದೆನೂ ಹಿಂದೆ ಒಮ್ಮೆನೂ ಚರ್ಚೆ ಮಾಡಿದ್ದು, ಅವರು ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ, ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ. ಇನ್ನೂ ಆ ಒಂದು ಪ್ರಾಜೆಕ್ಟ್ ಯಾವ
ಈಗ ಇಲ್ಲಿ ಎಲ್ಲೂ ಕಂಬಗಳಾಗಿಲ್ಲ.
ಅದೇ ಅದಕ್ಕೋಸ್ಕರ ಯಾವ ಯಾವ ಈಗ ಹೇಗೋ ನಾಳಿದ್ದು ಕೆ ಡಿ ಪಿ ಮೀಟಿಂಗ್ ಇದೆ ಸೋಮವಾರ, ಸೊ ಅವ್ರನ್ನೂ ಕೂಡ ಕರೆಸ್ತೀವಿ.
ಕೇವಲ ಒಂದು ಹತ್ತು ಕಂಬ ಆಗಿದೆ, ಹತ್ತು ಕಂಬವನ್ನ ಮೂವತ್ತು ನಲವತ್ತು ಕಂಬ ಆಗಿದೆ ಅಂತ ಹೇಳಿ ಹೇಳುವಂತ ಸುಳ್ಳು ಮಾಹಿತಿ ಕೊಡುವಂತ.
ಕರೆಸ್ಬಿಟ್ಟು ನಾವೆಲ್ಲ ಕೇಳೋಣ ಏನಾಗ್ತಾ ಇದೆ, ಹೇಗಾಗ್ತದೆ ಅಂತ ಕೇಳ್ತೀವಿ.
ಸರ್, ಇನ್ನೊಂದು ಸರ್, ಈಗ ಈ ಪುತ್ತೂರು ಬೆಳಿಗ್ಗೆಯಿಂದ ಸಂಜೆವರೆಗೆ ಕಾಯಿಸ್ತಾರೆ, ಕೆಲವಕ್ಕೆ ಐದು ಸಾವಿರ ಚಾರ್ಜ್ ಮಾಡ್ತಾರೆ ಅಂತ ಹೇಳುವಂತ ಆರೋಪಗಳು ಕೇಳಿ ಬರ್ತಾ ಇದೆ.
ಪುತ್ತೂರಲ್ಲಿ
ಈಗ ಮೊನ್ನೆ ಒಂದು ಏನು ಅದರ ಬಗ್ಗೆ ಮಾತಾಡಿದ್ದಾರೆ, ಆ ವ್ಯಕ್ತಿಯ ಮೇಲೆ ಕೂಡ ಸರ್ಕಾರಿ ಅಧಿಕಾರಿಗಳು ಹೋಗಿ ಕಂಪ್ಲೇಂಟ್ ಕೊಡುವಂತ ಕೆಲಸ ಆಗಿದೆ.
ನೋಡಿ
ಅದರ ಬಗ್ಗೆ ತಮ್ಮ
ನೋಡಿ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಏನಾದರೂ ಒಂದು ಸ್ಪಷ್ಟವಾದಂಥ ಆರೋಪ ಇದ್ದರೆ ಖಂಡಿತ ನಾನು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀನಿ, ಕ್ರಮ ತಗೊಳ್ತೀನಿ. ಇಂಥವ್ರಿಗೆ ಈ ಥರ ಆಗಿದೆ, ಅಥವಾ ಯಾರಿಗಾದ್ರೂ ಅವರು ಹಣ ಕೇಳಿದ್ದಾರೆ ಅಥವಾ ತೊಂದರೆ ಕೊಟ್ಟಿದ್ದಾರೆ ಅಂತ ಇದ್ದರೆ ಅದು ಯಾವ ಆಸ್ಪತ್ರೆ ನೀವು ಹೇಳ್ತಾ
ಇದೇ ಇದೇ ಆಸ್ಪತ್ರೆಯಲ್ಲೇ ಆಗಿರುವಂತದ್ದು.
ಇದೇ ಪುತ್ತೂರಲ್ಲಿ
ಇದೇ ಇದೇ ಆಸ್ಪತ್ರೆ ಈಗಲೇ ನಾನು ಕೇಳ್ತೀನಿ, ಈಗಲೇ ಕೇಳ್ತೀನಿ ಏನಾಗಿದೆ ಅಂತ ನಾನು ವಿಚಾರಿಸ್ತೀನಿ. ನಮ್ಮ ಎಮ್ ಎಲ್ ಎ ಅವರು ಇದ್ದಾರೆ, ಅವರು ಅವರು ಕೂಡ ಎಲ್ಲ ವಿಷಯ ಗೊತ್ತಿರ್ತದೆ.
ತುಂಬಾ ಪ್ರಕರಣಗಳು ಹೀಗೆ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕರಿಂದ ದೂರು.
ತುಂಬ ಲೇಟಾಗಿ ಪೋಸ್ಟ್ ಮಾರ್ಟಮ್ ಆಗ್ತದೆ.
ನೋಡಿ, ಸುಮ್ಮನೆ ಆಯ್ತು, ಚೆಕ್ ಮಾಡೋಣ ಏನಾಗ್ತದೆ, ನಾನು ವಿಚಾರಿಸ್ತೀನಿ, ಖಂಡಿತ ವಿಚಾರಿಸ್ತೀನಿ.
ಪೋಸ್ಟ್ ಮಾರ್ಟಮ್ ಲೇಟ್ ಆಗ್ತಾ ಇದೆ.
ಅದ್ರ ಬಗ್ಗೆ ನಾನು ಅದು ಏನಾಗಿದೆ ಅಂತ ನಾನು ಅದ್ರ ಬಗ್ಗೆ
ಅಲ್ಲ, ಮೊನ್ನೆ ಒಂದು
ಮೊನ್ನೆ
ಈಗಲೇ ಮಾತಾಡ್ತೀನಿ.
ಮಡಂತ್ಯಾರದ್ದು ಮಡಂತ್ಯಾರದ್ದು ಪ್ರಕರಣ ಆಗಿತ್ತು.
ಮಡಂತಿಯರ ಒಂದು ಪ್ರಕರಣದಲ್ಲಿ ಎಫ್ I R ಕೂಡ ಆಗಿದೆ ಅವರ ಮೇಲೆ.
ಹಾಂ,
ಯಾರು ಕಂಪ್ಲೇಂಟ್ ಮಾಡಿದ್ರು ಅವರ ಮೇಲೆ ಎಫ್ ದೂರು ಕೊಡುವಂಥ ಕೆಲಸ ಆಗಿದೆ.
ಅದೇ ಏನಾಗಿದೆ ಅಂತ ತಿಳ್ಕೊಳ್ಳೋಣ, ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಕಂಪ್ಲೇಂಟ್ ಕೊಟ್ಟವ್ರು ಯಾರು, ಇವ್ರು ಯಾಕೆ ಅವ್ರನ್ನ ಕೌಂಟರ್ ಕಂಪ್ಲೇಂಟ್ ಕೊಟ್ಟರು, ನಿಜಾಂಶ ತಿಳ್ಕೊಳ್ಬೇಕಲ್ಲ. ಈ ಎರಡು ಎರಡು ಕಡೆನೂ ಕೂಡ ನಾವು ಕೇಳ್ಕೋಬೇಕು, ಏನಾಗಿದೆ ಅಂತ ತಿಳ್ಕೊಳ್ಳೋಣ. ತಪ್ಪು ಯಾರು ಮಾಡಿದ್ರೆ ಅದ್ರ ಬಗ್ಗೆ ನಾನು ಅದನ್ನು ವಿಚಾರಣೆ ಮಾಡಿಸ್ತೀನಿ. ಈಗ ಡಿ ಎಚ್ ಅವ್ರಿಗೂ ಹೇಳ್ತೀನಿ. ಹ್ಞೂ.